ಹಾಯ್ ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ನೀನು ದೇವರ ಮುಂದೆ ನಿರೀಕ್ಷಿಸಿ ನಿರೀಕ್ಷಿಸಿ ನೀನು ಒಂದು ಸಂಗತಿ ಆಗ್ಬೇಕೆಂಬುದಾಗಿ ಬಹಳವಾಗಿ ದೇವರ ಮುಂದೆ ಕಾದು ಕಾದು ನಿನ್ನ ನಿರೀಕ್ಷೆಯನ್ನ ನೀನು ಕಳೆದುಕೊಂಡಿದ್ದೀಯಾ. ಪ್ರಿಯ ದೇವ ಮಗುವೆ, ಒಂದು ವೇಳೆ ಇವತ್ತು ನೀನು ನಿರೀಕ್ಷೆಯನ್ನ ಏನಾದರೂ ಕಳ್ಕೊಂಡಂತ ದೇವರ ಮಗು ನೀನಾಗಿದ್ದೀಯಾ. ನನ್ನ ಜೀವನದಲ್ಲಿ ಇನ್ನ ಈ ವಿಷಯವನ್ನ ದೇವರು ಮಾಡಲ್ಲ, ಮತ್ತೆ ನನಗೆ ಅದು ಸಿಗಬೇಕಾದ್ರು ಸಿಗಲ್ಲ ಅನ್ನುವಂಥ ನಿರ್ಧಾರಕ್ಕೆ ನೀನು ಬಂದು ನಿಂತಿದ್ದೀಯ. ಪ್ರಿಯ ದೇವ ಮಗುವೆ, ಇಂದು ನಾವು ಹಾಗಿರೋದಾದ್ರೆ ವಾಕ್ಯದ ನೆರಳಲ್ಲಿ ಇಂದು ನಾವು ಈ ವಿಷಯವನ್ನ ಕಲೀಲಿಕ್ಕಿದ್ದೇವೆ. ಬನ್ನಿ, ನಮ್ಮ ಬೈಬಲನ್ನ ಮಾರ್ಕನ್ ಬರೆಸುವಾರ್ತೆ ಐದನೇ ಅಧ್ಯಾಯಕ್ಕೆ ತಿರುಗಿಸ್ಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನ ನೀವು ಕಾದುಕೊಳ್ಳಬೇಕೆಂಬುದಾಗಿ ಮನವಿ ಮಾಡ್ತೇನೆ. ಮೇ ಬಿ ನೀವು ಈ ವಾಕ್ಯವನ್ನು ಬಹಳಷ್ಟು ಸಾರಿ ಓದಿರ್ಬೋದು, ಮೇ ಬಿ ಈ ವಾಕ್ಯವನ್ನು ಬಹಳಷ್ಟು ಸಾರಿ ಪ್ರಸಂಗಿಸಿರ್ಬೋದು, ಬಹಳಷ್ಟು ಸಾರಿ ಕೇಳಿಸ್ಕೊಂಡಿರ್ಬೋದು, ಬಹಳಷ್ಟು ಸಾರಿ ನೀವು ಧ್ಯಾನಿಸಿರ್ಬೋದು. ಆದಾಗ್ಯೂ ಕೊಂಚ ಸಮಯ ನೀವು ವಾಕ್ಯದ ಮುಂದೆ ಕಾದುಕೊಳ್ಳ್ರಿ. ಯಾಕಂದ್ರೆ ನಿಮ್ಮ ಜೀವಿತವನ್ನ ಪ್ರಶ್ನಿಸುವಂತ, ನಿಮ್ಮ ಜೀವಿತವನ್ನ ಮಾರ್ಪಾಟು ಮಾಡುವಂತ ದೇವರ ವಾಕ್ಯದ ವಿವರಣೆ ನಿಮ್ಮ ಮಧ್ಯದಲ್ಲಿ ಬರುವಂಥದ್ದಾಗಿದೆ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಯಾವುದೇ ಮಾರ್ಪಾಟು ಬಂದಿಲ್ಲ ಅಂದ್ರೆ, ನಿಮ್ಮ ಜೀವಿತಕ್ಕೆ ಈ ಸಂದೇಶ ಯಾವುದೇ ಪ್ರಶ್ನೆಯನ್ನು ತಂದು ಹಾಕಲಿಲ್ಲ ಅಂದ್ರೆ, ನೀವು ಖಂಡಿತವಾಗಿಯೂ ಸಹ ಈ ಸಂದೇಶವನ್ನು ನೋಡೋದು ನಿಲ್ಲಿಸೋದು ಉತ್ತಮ ಅಂತೇಳಿ ನಾನು ಬಯಸ್ತೇನೆ. ಬನ್ನಿ, ನಮ್ಮ ಬೈಬಲ್ನ ಮಾರ್ಕನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ್ರಿ. ಮಾರ್ಕನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಇಪ್ಪತ್ತ ಐದನೇ ವಚನಕ್ಕೆ ಹೋಗುವಾಗ ಅಲ್ಲಿ ಒಬ್ಬ ರೋಗಿಯ ಕುರಿತಾಗಿ ಬರೆಯಲ್ಪಟ್ಟಿದೆ. ಒಬ್ಬ ಸ್ತ್ರೀ ಹನ್ನೆರಡು ವರ್ಷ ರಕ್ತ ಕುಸುಮ ಅಥವಾ ರಕ್ತಸ್ರಾವ ಉಳ್ಳಂತ ಒಬ್ಬ ಸ್ತ್ರೀ ಬಗ್ಗೆ ಬರೆಯಲ್ಪಟ್ಟಿದೆ. ನಾ ಹೇಳೋದ್ ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಸ್ತ್ರೀಗಿದ್ದಂಥ ರೋಗ ಏನು? ರಕ್ತಸ್ರಾವ, ರಕ್ತ ಕುಸುಮ ರೋಗ. ನಾ ಹೇಳೋದ್ ಜಾಗ್ರತೆ ಕೇಳಿಸ್ಕೊಳ್ರಿ. ಒಬ್ಬ ಸ್ತ್ರೀಗೆ ತನ್ನ ಜೀವಿತ ಕಾಲದಲ್ಲಿ ತಿಂಗಳಿಗೆ ಒಂದು ಸಾರಿ ರಕ್ತಸ್ರಾವ ಆಗುವಂಥದ್ದನ್ನೇ ಸಹಿಸ್ಲಿಕ್ಕಾಗೋದಿಲ್ಲ. ಆದರೆ ಈ ಸ್ತ್ರೀ ಹನ್ನೆರಡು ವರ್ಷಗಳ ಕಾಲ, ಹನ್ನೆರಡು ವರ್ಷಗಳಿಂದ ಆ ರೋಗವನ್ನು ಅನುಭವಿಸ್ತಾ ಆಕೆಯ ದೇಹದಲ್ಲಿರುವಂಥ ರಕ್ತ ಆಕೆ ದೇಹವನ್ನು ಬಿಟ್ಟು ಹೊರ ಹೋಗುವಂಥ ಆ ಭಯಂಕರವಾದ ಕಾಯಿಲೆಯಲ್ಲಿ ಆ ಸ್ತ್ರೀ ಬಿದ್ದಿದ್ಲು. ಆ ಸ್ತ್ರೀಗೇನು ಸಾಧಾರಣವಾದ ಕಾಯಿಲೆ ಆಗಿರಲಿಲ್ಲ, ಅದು ಬಹಳ ದೊಡ್ಡದಾದಂಥ ಕಾಯಿಲೆ ಅದಾಗಿತ್ತು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ.
ಆಕೆ ಹನ್ನೆರಡು ವರ್ಷಗಳ ಕಾಲ ಆ ಕಾಯಿಲೆಯಲ್ಲಿ ಇದ್ದಾಗ್ಯೂ ಸಹ ಆ ರೋಗಕ್ಕಾಗಿ ಅವಳು ಏನ್ ಮಾಡಿದ್ಲು, ಆ ರೋಗ ಹೋಗೋದಕ್ಕೋಸ್ಕರ ಏನ್ ಮಾಡಿದ್ಲು, ಆಕೆ ತನ್ನಲ್ಲಿದ್ದಂಥ ಎಲ್ಲಾ ಹಣವನ್ನು ಕೂಡಿಸ್ಕೊಂಡ್ಲು. ತನ್ನ ಹಣವನ್ನು ಕೂಡಿಸ್ಕೊಂಡು ಯಾರೆಲ್ಲ ವೈದ್ಯರಿದ್ದಾರೋ, ಎಲ್ಲೆಲ್ಲ ವೈದ್ಯರಿದ್ದಾರೋ, ಯಾರೆಲ್ಲ ಆಕೆಗೆ ಚಿಕಿತ್ಸೆ ಕೊಡ್ತಾರೆ ಎಂಬುದಾಗಿ ತನ್ನ ಹಣವನ್ನು ತೆಗೆದುಕೊಂಡು ಯಾರೆಲ್ಲ ವಾಸಿ ಮಾಡ್ತಾರೋ, ಎಲ್ಲೆಲ್ಲ ವಾಸಿ ಮಾಡ್ತಾರೋ, ಅಲ್ಲಿ ಹೇಳಿದ್ರೆ ಅಲ್ಲಿ ಹೋಗೋದು, ಇಲ್ಲಿ ಹೇಳಿದ್ರೆ ಇಲ್ಲಿ ಹೋಗೋದು, ಅನೇಕ ವೈದ್ಯರನ್ನ ಆಕೆ ಭೇಟಿ ಮಾಡಿದ್ಲು ಅಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಆಕೆ ಭೇಟಿ ಮಾಡಿದ ತರುವಾಯ ಆಕೆಗೆ ಏನಾಯ್ತು ಅಂತೇಳಿ ಬೈಬಲ್ ಹೇಳ್ತದೆ, ಅನೇಕ ವೈದ್ಯರಿಂದ ಆಕೆ ತೊಂದರೆಗೆ ಒಳಗಾದ್ಲು. ಅಂದ್ರೆ ಆಕೆ ಬಹಳ ಕಷ್ಟಪಟ್ಲಂತೆ. ವೈದ್ಯರು ಆಕೆಗೆ ವಾಸಿ ಮಾಡ್ತಾರಂಥೇಳಿ ಅಲ್ಲಿ ಹೋದಾಗ ಆ ವೈದ್ಯರಿಂದ ಚಿಕಿತ್ಸೆಯನ್ನು ಪಡಿತಿದ್ದಾಗ, ಟ್ರೀಟ್ಮೆಂಟನ್ನು ತಗೊಳ್ತಿದ್ದಾಗ ಆಕೆಗೆ ಬಹಳಷ್ಟು ಕಷ್ಟವಾಯ್ತಂತೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಆಕೆ ತನ್ನಲ್ಲಿದ್ದಂಥ ಹಣವನ್ನೆಲ್ಲ ತಕ್ಕೊಂಡ್ಲು. ಎರಡನೇದಾಗಿ ಎಲ್ಲೆಲ್ಲ ವೈದ್ಯರಿದ್ದಾರೋ ಅಲ್ಲೆಲ್ಲ ಹೋದ್ಲು. ಆ ವೈದ್ಯರಿಂದ ಟ್ರೀಟ್ಮೆಂಟ್ ತಕ್ಕೊಳ್ಳುವಾಗ ಆ ಟ್ರೀಟ್ಮೆಂಟಿಂದ ಆಕೆಗೆ ಇನ್ನೂ ಏನಾಗ್ತಂತೆ, ಬಹಳ ಕಷ್ಟ ಪಡ್ತಾ ಇದ್ಲಂತೆ. ಆಮೇಲೆ ನಾವು ನೋಡ್ತೀವೇನಪ್ಪ ಅಂದ್ರೆ ಆ ರೋಗ ಗುಣ ಆಯ್ತಾ ಅಂತ ನೋಡೋದಾದ್ರೆ ನಾಲ್ಕನೇದಾಗಿ ರೋಗ ಆಕೆಗೆ ಗುಣ ಆಗ್ಲೇ ಇಲ್ಲ. ಹಾಗಾದ್ರೆ ಏನಾಯ್ತು, ಆ ರೋಗ ಇನ್ನೂ ಹೆಚ್ಚಾಗ್ತಾ ಬಂತು. ನೀವು ಆಲೋಚನೆ ಮಾಡ್ಕೊಡ್ರಿ. ಆಕೆ ಹನ್ನೆರಡು ವರ್ಷದ ಹಿಂದೆ ಆ ಕಾಯಿಲೆ ಪ್ರಾರಂಭವಾದಾಗ ಆಕೆ ತನ್ನ ಹತ್ರ ಇದ್ದಂಥ ಹಣವನ್ನು ತಕ್ಕೊಂಡು ಆ ವೈದ್ಯರ ಹತ್ರ, ಈ ವೈದ್ಯರ ಹತ್ರ, ಅಲ್ಲಿ ಇಲ್ಲಿ ಡಾಕ್ಟರ್ಗಳ ಹತ್ರ ಹೋಗಿ ಆಕೆ ಬರ್ತಾ ಇದ್ಲಲ್ಲ, ಅವಾಗ ಆಕೆ ಹೋಗ್ತಾ ಇದ್ಲು ಹೋಗ್ತಾ ಇದ್ಲು ಹೋಗ್ತಾ ಇದ್ಲು. ಹೋಗುವಾಗ ಪ್ರತಿ ಸಾರಿ ಆಕೆಗೆ ಒಂದು ನಿರೀಕ್ಷೆ ಇರ್ತದೆ, ನನ್ಗೆ ವಾಸಿ ಆಗ್ಬೋದು ಅಂತೇಳಿ. ಆದ್ರೆ ಆಕೆ ತಿರುಗಿ ಬರುವಾಗ ಆ ಕಾಯಿಲೆ ಹೆಚ್ಚಾದ್ರೆ ಆಕೆಗೆ ಏನನ್ನಿಸ್ತದೆ, ವೈದ್ಯರ ಮೇಲೆ ಆಕೆಗೆ ನಂಬಿಕೆ ಇರ್ಲಿಕ್ಕೆ ಸಾಧ್ಯನಾ? ಕೇಳಿಸ್ಕೊಳ್ರಿ, ಹನ್ನೆರಡು ವರ್ಷಗಳ ಕಾಲ ಆಕೆ ನಿರೀಕ್ಷೆಯನ್ನ ಕಳೆದುಕೊಳ್ಳಿಲ್ಲ. ಹನ್ನೆರಡು ವರ್ಷಗಳ ಕಾಲ ಆಕೆ ನಿರೀಕ್ಷೆಯನ್ನ ಕಳೆದುಕೊಳ್ಳಿಲ್ಲ. ಹನ್ನೆರಡು ವರ್ಷಗಳ ಕಾಲ ಆಕೆ ಹೋಗುವಾಗ ನಿರೀಕ್ಷೆಯಿಂದ ಹೋಗ್ತಾ ಇದ್ಲು, ಬರುವಾಗ ನೋವಿನಿಂದ ಬರ್ತಾ ಇದ್ಲು. ಡಾಕ್ಟರ್ ಹತ್ರ ಹೋಗುವಾಗ ನಿರೀಕ್ಷೆಯಿಂದ ಹೋಗ್ತಾ ಇದ್ಲು, ಬರುವಾಗ ನೋವಿಂದ ಬರ್ತಾ ಇದ್ಲು. ಆದ್ರೂ ಸಹ ಆ ಕಾಯಿಲೆ ವಾಸಿ ಆಗಬೇಕು ಎಂಬ ವಿಷಯದಲ್ಲಿ ಆಕೆ ನಿರೀಕ್ಷೆಯನ್ನ ಕಳೆದುಕೊಳ್ಳಲೇ ಇಲ್ಲ. ಪ್ರಿಯ ದೇವ ಮಗುವೇ, ಇವತ್ತು ನಿಮ್ಗೂ ಮತ್ತು ನನ್ಗೂ ಇಂಥ ಮನಸ್ಸಾಕ್ಷಿ ಅಥವಾ ಇಂಥ ಮನಸ್ಥಿತಿ ಇರಬೇಕು. ಏನ ಮನಸ್ಥಿತಿ? ನನಗೆ ಆಗಬೇಕಾದ ಸಿಗುವ ತನಕ ನಾನು ಬಿಡೋದಿಲ್ಲ. ಹೇಗೆ ಯಾಕೋಬನು ನೀ ನನ್ನನ್ನು ಆಶೀರ್ವದಿಸದ ಹೊರತು ನಾನಿನ್ನ ಬಿಡಲ್ಲ ಅಂತ ಹೇಳಿದ್ನಲ್ಲ, ಹಾಗೆ ನನ್ನ ಜೀವಿತ ಇರಬೇಕು, ನಿನ್ನ ಜೀವಿತ ಇರಬೇಕು ಪ್ರಿಯ ದೇವ ಮಗುವೆ.
ಈ ಸ್ತ್ರೀಗೆ ರೋಗ ತೆಗೆದುಕೊಂಡು ಡಾಕ್ಟರ್ಗಳ ಹತ್ರ ಹೋಗುವಾಗ ಒಂದು ಹೋಪ್ ಇರ್ತಿತ್ತು, ಒಂದು ನಿರೀಕ್ಷೆ ಇರ್ತಾ ಇತ್ತು. ತಿರುಗಿ ಬರುವಾಗ ಆಕೆಗೆ ಕಾಯಿಲೆ ಹೆಚ್ಚಾದಾಗ ಆಕೆಗೆ ಆ ನಿರೀಕ್ಷೆ ಇರ್ತಿರ್ಲಿಲ್ಲ ಅಂತೇಳಿ ಅನಿಸ್ತದೆ. ಆದ್ರೂ ಸಹ ಆಕೆ ಮತ್ತೆ ಪ್ರಯತ್ನ ಪಡ್ತಾ ಇದ್ಲು, ಮತ್ತೆ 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 ಪ್ರಯತ್ನ ಪಡ್ತಾ ಇದ್ಲು. ಪ್ರಯತ್ನ ಪಟ್ಟು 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 ಹನ್ನೆರಡು ವರ್ಷಗಳ ಕಾಲ ಆಕೆ ಅದನ್ನೇ ಮಾಡ್ತಾ ಇದ್ಲು. ಆದ್ರೆ ಬೈಬಲ್ ವಾಕ್ಯ ಹೇಳ್ತದೆ, ಆಕೆಗೆ ವಾಸಿ ಆಗ್ಲಿಲ್ಲ, ಇನ್ನೂ ಹೆಚ್ಚಾಗ್ತಾ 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 ಬಂತು ಅಂತೇಳಿ. ಈಗ ಹನ್ನೆರಡು ವರ್ಷದಿಂದ ನೋಡಬಾರ್ದ ಡಾಕ್ಟರ್ಗಳನ್ನೆಲ್ಲ ನೋಡಿ ಹನ್ನೆರಡು ವರ್ಷದಿಂದ ಸ್ವಲ್ಪವೂ ಕಡಿಮೆ ಆಗಿದೆ, ಜಾಸ್ತಿ ಆದಂಥ ರೋಗಕ್ಕೆ ನಾನು ಹೇಳ್ತೇನೆ, ಯಾರಿಗೆ ಆ ರೋಗ ವಾಸಿ ಆಗ್ತಾನೋ ನಂಬಿಕೆ ಇರ್ತದೆ. ಕೇಳಿಸ್ಕೊಳ್ರಿ, ಮೇ ಬಿ ಅವರ ಮನೆಯವರು ಸಹ ಅಂದ್ಕೊಂಡಿರ್ಬೋದು, ಏ ಸಾಕು ಬಿಟ್ಬಿಡಮ್ಮ, ಇನ್ನು ಎಷ್ಟು ತೋರಿಸೋದು, ಇನ್ನು ಇದು ಆಗೋದಿಲ್ಲ ಅಂಥೇಳಿ ಅವ್ರ ನಿರೀಕ್ಷೆ ಕಳ್ಕೊಂಡಿರ್ಬೋದು. ಮೇ ಬಿ ಆಕೆ ಸಹ ನನ್ಗೆ ಇನ್ನು ಆಗೋದಿಲ್ಲ ಏನೋ ಬಿಟ್ಬಿಡೋಣ ಅಂತೇಳಿ ಅಂದ್ಕೊಂಡಿರ್ಬೋದು. ನಿಮಗೇನ್ ಅನಿಸ್ತದೆ? ಹಾಗಿರ್ಬೋ ಅಂತ ಅಂತ ಅನಿಸ್ತದ? ಹಾಗಾಗಿರ್ಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಲೈಫಲ್ಲಿ ಹಾಗಾದ್ರೆ ನಾವು ನಿರೀಕ್ಷೆ ಬಿಟ್ಬಿಡ್ತೇವೆ, ಇನ್ನೇನು ಮಾಡೋಕ್ಕಾಗಲ್ಲ, ಬಿಟ್ಬಿಡೋಣ, ಇರೋಷ್ಟು ಕಾಲ ತಿಂದು ಇರೋಷ್ಟು ಕಾಲ ಮುಗಿಸ್ಕೊಂಡು ಹೊರಟು ಹೋಗೋಣ ಅಂಥೇಳಿ ಆ ನಿರ್ಧಾರಕ್ಕೆ ನಾವು ಬಂದ್ಬಿಡ್ತೇವೆ. ಪ್ರಿಯ ದೇವ ಮಗುವೆ, ಆದರೆ ಈ ಸ್ತ್ರೀಯ ನಂಬಿಕೆ ನೋಡುವಾಗ, ನಿರೀಕ್ಷೆ ನೋಡುವಾಗ ಆಕೆ ಅದನ್ನು ಕಳೆದುಕೊಂಡೇ ಇರಲಿಲ್ಲ. ಎಲ್ಲವನ್ನೂ ನೋಡಿ, ಎಂತೆಂಥ ಡಾಕ್ಟರ್ಗಳು ನೋಡಿರ್ಲಿಕ್ಕಿಲ್ಲ ಆಕೆ, ಎಂತೆಂಥ ಟ್ರೀಟ್ಮೆಂಟ್ ನೋಡಿರ್ಲಿಕ್ಕಿಲ್ಲ. ಈಗ ಔಷಧಿ ಮತ್ತು ಡಾಕ್ಟರ್ಗಳನ್ನ ಎಲ್ಲಾ ನೋಡಿದಂಥ ಆ ಸ್ತ್ರೀಗೆ ಎಲ್ಲೋ ಒಂದು ಕಡೆ ಯೇಸು ಕ್ರಿಸ್ತನ ಕುರಿತಾಗಿ ಸಮಾಚಾರ ತಿಳಿತದೆ. ಏನಂತೇಳಿ, ಯೇಸು ಕ್ರಿಸ್ತನು ಎಲ್ಲರಿಗೂ ವಾಸಿ ಮಾಡ್ತಾನೆ ಎಂಬುದಾಗಿ. ಯೇಸು ಕ್ರಿಸ್ತನು ವಾಸಿ ಮಾಡ್ತಾನಂತೇಳಿ ಗೊತ್ತಾದ್ಮೇಲೆ ಆಕೆ ಏನ್ ಮಾಡ್ತಾಳೆ, ತನ್ನ ರೋಗವನ್ನ ಯೇಸುವಿನ ಬಳಿಗೆ ತಕೊಂಡ್ ಬರ್ತಾಳೆ. ಹೇಗೆ ತಕೊಂಡ್ ಬರ್ತಾಳೆ ಕೇಳಿಸ್ಕೊಳ್ರಿ. ಆಕೆ ನಂಬಿಕೆ ಹೇಗಿತ್ತು ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ರಿ. ಆಕೆ ಯೇಸುವಿನ ಬಗ್ಗೆ ಕೇಳ್ತಾಳೆ, ಯೇಸುವಿನ ಮೇಲೆ ನಂಬಿಕೆ ಇಡ್ತಾಳೆ. ಯಾಕೆ ನಂಬಿಕೆ ಇಡ್ತಾಳೆ? ಆಕೆ ಹಿಂದೆ ಹನ್ನೆರಡು ವರ್ಷಗಳ ಕಾಲ ಅಷ್ಟು ಕಷ್ಟಪಟ್ಟಿದ್ರು ಸಹ ಆಕೆಗೆ ಅಷ್ಟು ಜನರನ್ನ ನಂಬಿ, ಡಾಕ್ಟರ್ಗಳು ನಂಬಿ, ಔಷಧಿಗಳು ನಂಬಿದ್ರು ಸಹ ಆ ನಂಬಿಕೆ ಕಡಿಮೆ ಆಗಿರ್ಲಿಲ್ಲ. ಆ ನಂಬಿಕೆ ಹಾಗೇ ಇತ್ತು. ಆ ನಂಬಿಕೆ ಯೇಸುವಿನ ಮೇಲೆ ಸಹ ತೋರಿಸ್ಬೇಕಂತೇಳಿ ಆಕೆ ಯೇಸುವಿನ ಮೇಲೆ ತೋರಿಸಿದ್ಲು. ಹೇಗೆ ತೋರಿಸಿದ್ಲು? ಜಾಗ್ರತೆ ಕೇಳಿಸ್ಕೊಳ್ರಿ. ಡಾಕ್ಟರ್ ಹತ್ರ ಹೋದ್ರೆ ಡಾಕ್ಟರ್ ಹೇಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ನೋ ಆ ಟ್ರೀಟ್ಮೆಂಟ್ ತಗೊಂಡ್ ಬರ್ತಾ ಇದ್ಲು ಆಕೆ. ಡಾಕ್ಟರ್ ಹತ್ರ ಹೋದಾಗ ಅವನು ಹೇಗೆ ಟ್ರೀಟ್ಮೆಂಟ್ಗಾಗಿ ಉಪಚಾರ ಮಾಡ್ತಾ ಇದ್ನೋ ಆ ಡಾಕ್ಟರ್ ಕೊಟ್ಟಂತ ಟ್ರೀಟ್ಮೆಂಟ್ನ ತಗೊಂಡ್ ಬರ್ತಾ ಇದ್ಲು. ಬಟ್ ಯೇಸುವಿನ ಬಳಿಗೆ ಹೋದಾಗ ಅವಳು ಹಾಗೆ ಮಾಡೋಲ್ಲ. ಏನಂತ ಮಾಡ್ತಾಳೆ? ನಾನು ಯೇಸುವಿನ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳೋದಿಲ್ಲ. ಯೇಸುವಿನ ಬಳಿಗೆ ಹೋಗಿ ಕರ್ತನನ್ನ ವಾಸಿ ಮಾಡಂತ ಕೇಳಲ್ಲ. ಏನ್ ಮಾಡ್ತೀನಿ, ಜಸ್ಟ್ ಹಿಂದಿಂದ ಹೋಗಿ ಯೇಸುವಿನ ಬಟ್ಟೆಯ ಕಡೆಯ ಗೊಂಡೆಯನ್ನು ನಾನು ಮುಟ್ಬಿಡ್ತೇನೆ. ಆ ಬಟ್ಟೆ ಮುಟ್ಟಿದ್ರೆ ಸಾಕು, ನನಗೆ ವಾಸಿ ಆಗ್ತದೆ. ನನ್ಗನ್ನಿಸ್ತದೆ ಅಷ್ಟು ಡಾಕ್ಟರ್ಗಳಿಂದ ನೋವನ್ನು ತಿಂದು, ಅಷ್ಟು ಹಣ ಕಳ್ಕೊಂಡು, ಅಷ್ಟು ತಿರುಗಾಟ ಮಾಡಿ, ಅಷ್ಟು ನೋವು ಅನುಭವಿಸಿ ಇಂಥ ನಂಬಿಕೆ ಹೇಗೆ ಬರ್ಲಿಕ್ಕೆ ಸಾಧ್ಯ?
ಅಷ್ಟು ನೋವು ತಿಂದಂತ ಒಬ್ಬ ವ್ಯಕ್ತಿ ವಾಸಿ ಆಗೋದೇ ಇಲ್ಲ ಅಂತೇಳಿ ಆ ರೀತಿಯ ಅಂತ ನಿರೀಕ್ಷೆನ ಕಳೆದುಕೊಂಡಂತ ಒಬ್ಬ ವ್ಯಕ್ತಿ ಯೇಸುವಿನ ಮೇಲೆ, ಯೇಸುವೇ ನೀನು ವಾಸಿ ಮಾಡಂತ ನಾನು ಕೇಳಲ್ಲ, ಬರೇ ಬಟ್ಟೆ ಮುಟ್ತೇನೆ, ಆ ಬಟ್ಟೆ ಮುಟ್ಟಿದ್ರೆ ನನಗೆ ವಾಸಿ ಆಗ್ತಾನೋ ಅಂತ ನಂಬಿಕೆ ಹೇಗ್ ಬರ್ಲಿಕ್ಕೆ ಸಾಧ್ಯ? ಪ್ರಿಯ ದೇವ ಮಗುವೇ, ಇವತ್ತು ನೀನು ಮತ್ತು ನಾನು ಇದನ್ನು ಯೋಚಿಸುವಂಥದ್ದು ಬಹಳ ಪ್ರಾಮುಖ್ಯ. ನಮ್ಮ ಜೀವನದಲ್ಲಿ ಏನಾದರೂ ಒಂದು ವಿಷಯ ಆಗ್ಲಿಲ್ಲ ಅಂದ್ರೆ ನಮ್ಗೆ ಯೇಸುವಿನ ಮೇಲೆ ನಂಬಿಕೆನೇ ಹೊರಟೋಗ್ತದೆ. ಪ್ರಾರಂಭದಲ್ಲಿ ಯೇಸು ಕ್ರಿಸ್ತ ನಂಬಿದಾಗ ಯೇಸು ಹಾಗೆ ಮಾಡ್ತಾರೆ, ಯೇಸು ಹೀಗೆ ಮಾಡ್ತಾರೆ ನಂಬಿಕೆ ನಮಗೆಲ್ಲ ಇರ್ತದೆ. ಆದರೆ ಕಾಲಕ್ರಮೇಣ ಒಂದು ಆಶೀರ್ವಾದ, ಎರಡು ಆಶೀರ್ವಾದ ನಾವೇನೋ ಬೇಡಿದ್ ನಮಗೆ ಬರಲಿಲ್ಲ ಅಂದ್ರೆ ಯೇಸುವಿನ ಮೇಲೆ ಇರುವಂಥ ನಂಬಿಕೆ ನಮ್ಮ ಜೀವನದಲ್ಲಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೊರಟೋಗ್ಬಿಡ್ತದೆ. ಬಟ್ ಈ ಸ್ತ್ರೀಗೆ ಏನಾಗಿತ್ತು? ಆಕೆ ಇನ್ನೆಂಥ ನಂಬಿಕೆ ಇಟ್ಕೊಂಡಿದ್ಲು, ಇನ್ನೆಂಥ ನಂಬಿಕೆ ಇಟ್ಕೊಂಡು ಆಕೆ ಬದುಕಿದ್ಲು. ಹನ್ನೆರಡು ವರ್ಷದಿಂದ ಅಷ್ಟು ನೋವನ್ನು ಅನುಭವಿಸಿ, ಅಷ್ಟು ಡಾಕ್ಟರ್ಗಳು ನೋಡಿ, ಅಷ್ಟು ಹಣ ಕಳ್ಕೊಂಡ್ರು ಸಹ ನಂಬಿಕೆನೇ ಖರ್ಚಾಗಿರಲಿಲ್ಲ ಆಕೆಗೆ. ನೋಡಬಾರ್ದ ಡಾಕ್ಟರ್ಗಳು ನೋಡಿದ್ಲು, ತಿನ್ನಬಾರ್ದ ಔಷಧಿಗಳು ತಿಂದ್ಲು, ಇದ್ದ ಹಣವನ್ನೆಲ್ಲ ಖರ್ಚು ಮಾಡ್ಕೊಂಡ್ಲು, ಎಲ್ಲಾ ವಿಧದ ನೋವನ್ನು ಅನುಭವಿಸಿದ್ರು ಸಹ ಯೇಸುವಿನ ಮೇಲೆ ನಂಬಿಕೆಗೆ ಬಂದಾಗ ಆಕೆ ಹೇಳ್ತಾಳೆ, ನಾನು ಬರೀ ಯೇಸುವಿನ ಬಳಿಗೆ ಹೋಗಿ ಬರೀ ಬಟ್ಟೆ ಮುಟ್ತೇನೆ. ಎಂಥ ನಂಬಿಕೆ ನೋಡ್ರಿ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಹಳೆ ಒಡಂಬಡಿಕೆ ಪ್ರಕಾರವಾಗಿ ಅಥವಾ ಇಸ್ರಾಯೇಲರ ಪದ್ಧತಿ ಪ್ರಕಾರವಾಗಿ ರಕ್ತಸ್ರಾವ ಇರುವಂತ ಸ್ತ್ರೀ ಒಬ್ಬರನ್ನ ಮುಟ್ಟಿದ್ರೆ ಆ ಸ್ಥಳ ಆಗಿರ್ಬೋದು, ವಸ್ತು ಆಗಿರ್ಬೋದು, ಏನೇ ಆಗಿರ್ಬೋದು, ಅಶುದ್ಧ ಆಗ್ತದೆ. ಯೇಸುವನ್ನ ಮುಟ್ಟಿದ್ರೆ ಅಥವಾ ಮನುಷ್ಯನ ಮುಟ್ಟಿದ್ರೆ, ಆ ರಕ್ತಸ್ರಾವ ಇದ್ದಂತ ಒಬ್ಬ ಸ್ತ್ರೀ ಯಾರನ್ನಾದ್ರೂ ಮುಟ್ಟಿದ್ರೆ ಆಕೆನ ಏನ್ ಮಾಡ್ಬೇಕಂತೇಳಿ ಬೈಬಲ್ ಹೇಳ್ತದೆ ಗೊತ್ತಾ ನಿಮಗೆ? ಹಳೆ ಒಡಂಬಡಿಕೆಯಲ್ಲಿ ಏನ್ ಹೇಳ್ತದೆ ಗೊತ್ತಾ ನಿಮಗೆ? ಆಕೆಯನ್ನ ಕಲ್ಲೊಡೆದು ಸಾಯಿಸ್ಬೇಕಂತೇಳಿ ಹೇಳ್ತದೆ. ಹಾಗಿರ್ಬೇಕಾದ್ರೆ ಆಕೆ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು, ಒಂದು ಮುಟ್ಟಿದ್ರೆ ಕಲ್ತೊಂಡು ಹೊಡಿತಾರೆ, ಇಲ್ಲ ನಂಬಿಕೆ ಇಟ್ಟು ಹೋದ್ರೆ ಸ್ವಸ್ಥತೆ ಆಗ್ತದೆ. ಅಂದ್ರೆ ಯಾವುದೇ ಆಂಗಲಲ್ಲಿ ನಾನು ಯೇಸುವನ್ನ ಮುಟ್ಟದೆ ಹೋದ್ರೆ ಪ್ರಾಣ ಹೋಗ್ತದೆ, ಯೇಸುವನ್ನ ಮುಟ್ಟಿದ್ರೂ ಪ್ರಾಣ ಹೋಗ್ತದೆ. ಯಾಕೆ? ಧರ್ಮಶಾಸ್ತ್ರ ಅಥವಾ ನ್ಯಾಯ ಪ್ರಮಾಣ ಹಾಗೆ ಹೇಳ್ತಾ ಇತ್ತು. ನಾನು ಏನ್ ಹೇಳ್ತೀನಂದ್ರೆ, ಆ ಸ್ತ್ರೀ ಆ ನಂಬಿಕೆಯನ್ನ ಬಿಡದೆ ಯೇಸುವಿನ ಬಳಿಗೆ ಹೋಗಿ ಅಷ್ಟು ನೂಕಲಾಟ, ಅಷ್ಟು ಪೀಕಲಾಟ. ನಿಮಗೆ ನಾನು ಒಂದು ವಿಷಯ ಕೇಳ್ತೇನೆ, ನಿಮ್ಮೊಳಗೆ ಹನ್ನೆರಡು ವರ್ಷಗಳಿಂದ ಅಂಥ ಕಾಯಿಲೆ ಇದ್ದು ಒಂದು ವೇಳೆ ಗುಂಪಲ್ಲಿ ಯೇಸು ಕ್ರಿಸ್ತನಿದ್ದಾನೆ ಅಂತ ಇಟ್ಕೊಳ್ಳೋಣ, ಯಾರಾದ್ರೂ ನೀವು ಆ ಗುಂಪೊಳಗೆ ನುಸುಳ್ತೀರಾ? ಹನ್ನೆರಡು ವರ್ಷದಿಂದ ರೋಗಿಯಾದಂಥ ನೀವು ಆ ನೂಕಲಾಟದಲ್ಲಿ ಈ ಕಡೆಯಿಂದ ಆ ಕಡೆಯಿಂದ ಯೇಸುವನ್ನು ಮುಟ್ಟಬೇಕಂತೇಳಿ ಯೇಸುವಿನ ಸುತ್ತು ಜನರು ತಳ್ಳಾಡ್ತಾ ಇದ್ದಾರೆ. ಅಂಥ ತಳ್ಳಾಟದಲ್ಲಿ ದೂರ್ಕೊಂಡು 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 ಅವರೆಲ್ಲ ತಳ್ಳಾಟವನ್ನ ದಾಟ್ಕೊಂಡು ಯೇಸುವನ್ನ ಮುಟ್ಟಿ ನಾನು ವಾಸಿ ಆಗ್ತೇನೆ ಅನ್ನುವಂಥ ನಂಬಿಕೆ ನಮ್ಮೊಳಗೆ ಯಾರಿಗಾದ್ರೂ ಬರ್ತದ? ಆ ಸ್ತ್ರೀಗೆ ಬಂತು. ಅಷ್ಟು ತಳ್ಳಾಟದಲ್ಲಿ, ಅಷ್ಟು ಪೀಕ್ಲಾಟದಲ್ಲಿ, ಅಷ್ಟು ಒಂದು ಹೋರಾಟದಲ್ಲಿ ಆಕೆ ಹೋಗಿ ಯೇಸುವನ್ನ ಮುಟ್ಟಿದ್ಲು. ಕೇಳಿಸ್ಕೊಳ್ರಿ, ಬೈಬಲ್ ವಾಕ್ಯ ಹೇಳ್ತದೆ, ಯೇಸುವನ್ನ ಮುಟ್ಟಿದವರು ಹಲವರಿದ್ರು ಸಹ, ಯೇಸುವನ್ನ ಮುಟ್ಟಿದವರು ಹಲವರು ಇದ್ರು ಸಹ ಯೇಸುವಿನ ಶಕ್ತಿ ಬರೀ ಒಬ್ಬರಿಗೆ ಹೋಯ್ತು. ಅದು ಯಾರಂದ್ರೆ ಈ ಸ್ತ್ರೀಗೆ ಮಾತ್ರ.
ಯಾಕಂದ್ರೆ ನಂಬಿಕೆ ಉಳ್ಳವರಿಗೆ ಮಾತ್ರವೇ ದೇವರ ಶಕ್ತಿ ಪ್ರಕಟವಾಗ್ತದೆ. ನಂಬಿಕೆ ಉಳ್ಳವರಿಗೆ ಮಾತ್ರವೇ ದೇವರ ಶಕ್ತಿ ಪ್ರಕಟವಾಗ್ತದೆ. ಎಲ್ಲರಿಗೂ ದೇವರ ಶಕ್ತಿ ಪ್ರಕಟ ಆಗೋದಿಲ್ಲ. ಅಲ್ಲಿರುವಂಥವರೆಲ್ಲರೂ ಅದ್ಭುತ ನೋಡ್ಲಿಕ್ಕೆ ಬಂದಿದ್ರು, ಆದ್ರೆ ಈ ಸ್ತ್ರೀ ಅದ್ಭುತ ಅನುಭವಿಸ್ಲಿಕ್ಕೆ ಬಂದಿದ್ಲು. ನೀನಿವತ್ತು ಅದ್ಭುತ ನೋಡುವವನ ನೋಡುವವಳ? ನೀನಿವತ್ತು ಅದ್ಭುತವನ್ನು ಅನುಭವಿಸುವವನ ಅನುಭವಿಸುವವಳ? ಯಾಕಂದ್ರೆ ಸಣ್ಣ ನಂಬಿಕೆ ದೊಡ್ಡ ಅದ್ಭುತ ನಿನ್ನ ಜೀವನದಲ್ಲಿ ಆಗುವಂತೆ ಮಾಡೇ ಮಾಡ್ತದೆ. ಪ್ರಿಯ ದೇವ ಮಗುವೆ, ಕೇಳಿಸ್ಕೊಳ್ರಿ. ಅಷ್ಟು ಜನರು ಯೇಸುವನ್ನ ತಳ್ಳುತ್ತಿದ್ದಾಗ್ಲೂ ಸಹ, ಯೇಸುವನ್ನ ಮುಟ್ತಾ ಇದ್ರು ಸಹ, ಎಲ್ಲರಿಗೂ ಸಹ ಯೇಸುವಿನ ಶಕ್ತಿ ಹರಿದು ಹೋಗ್ಲಿಲ್ಲ. ಕೇವಲ ಆ ಸ್ತ್ರೀಗೆ ಮಾತ್ರ ದೇವರ ಶಕ್ತಿ ಹರಿದು ಹೋಯಿತು. ಹಾಗಿರುವಾಗ ಪ್ರಿಯ ದೇವ ಮಗುವೆ, ಇವತ್ತು ನಾವು ಹೋಪನ್ನು ಕಳೆದುಕೊಂಡಿದ್ದೀವ. ಈ ಸ್ತ್ರೀಯಿಂದ ನಾವೇನನ್ನ ಕಲ್ತ್ಕೊಳ್ಬೋದು? ಈ ಸ್ತ್ರೀಯಿಂದ ನಾವೇನನ್ನ ಕಲ್ತ್ಕೊಳ್ಬೋದು? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಈಕೆಯಿಂದ ನಾವು ಕಲಿಯುವಂತ ವಿಷಯ ಏನಂದ್ರೆ, ಎಂಥ ಸಮಯದಲ್ಲೂ ನಿರೀಕ್ಷೆಯನ್ನ ಬಿಡಬಾರ್ದು. ಏನೇ ಆದ್ರೂ ನಿರೀಕ್ಷೆ ಬಿಡಬಾರ್ದು. ಎಂಥದೇ ಸ್ಥಿತಿಗೆ ಹೋದ್ರೂ ನಿರೀಕ್ಷೆ ಬಿಡಬಾರ್ದು. ಯಾಕಂದ್ರೆ ಯೇಸು ಉಳ್ಳವನಿಗೆ ಹಣ ಕಳ್ಕೊಂಡಿದ್ರು, ಯೇಸು ಉಳ್ಳವನಿಗೆ ಆರೋಗ್ಯ ಕಳ್ಕೊಂಡಿದ್ರು, ಒಂದು ನಿರೀಕ್ಷೆ ಇದೆ. ನಿನ್ನ ಲೈಫಲ್ಲಿ ಮನುಷ್ಯರನ್ನ ಕಳ್ಕೊಂಡಿದ್ರು, ನಿನ್ನ ಲೈಫಲ್ಲಿ ಹಣ ಕಳ್ಕೊಂಡಿದ್ರು, ನಿನ್ನ ಲೈಫಲ್ಲಿ ಆರೋಗ್ಯ ಕಳ್ಕೊಂಡಿದ್ರು, ನಿನ್ನ ಲೈಫಲ್ಲಿ ನೀನು ಪ್ರೀತಿಸಿದವರನ್ನ ಕಳ್ಕೊಂಡಿದ್ರು, ನಿನ್ನ ಲೈಫಲ್ಲಿ ಹೆಸರನ್ನ ಕಳ್ಕೊಂಡಿದ್ರು, ನಿನ್ನ ಲೈಫಲ್ಲಿ ಗೌರವ ಕಳ್ಕೊಂಡಿದ್ರು, ನಿನ್ನ ಲೈಫಲ್ಲಿ ಇರುವಂತ ಜ್ಞಾನ, ಬಲ, ಆರೋಗ್ಯ ಎಲ್ಲವನ್ನೂ ಕಳ್ಕೊಂಡಿದ್ರು ಸಹ ನಿನಗೊಂದು ನಿರೀಕ್ಷೆ ಇದೆ. ಯೇಸು ಉಳ್ಳವನಿಗೆ ಒಂದು ನಿರೀಕ್ಷೆ ಇದೆ. ಒಬ್ಬನು ಝೀರೋ ಆಗಿದ್ರು ಸಹ ಅವನ್ನ ಹೀರೋ ಮಾಡ್ಲಿಕ್ಕೆ ದೇವರಿಂದ ಸಾಧ್ಯ. ಒಬ್ಬನು ಝೀರೋ ಆಗಿದ್ರು ಸಹ ಅವನ್ನ ಮೇಲೆತ್ತಲಿಕ್ಕೆ ದೇವರಿಂದ ಸಾಧ್ಯ. ದೇವರುಳ್ಳವನು ಏನೇ ಆಗಿದ್ರು ಸಹ ಅವನಿಗೊಂದು ನಿರೀಕ್ಷೆ ಇದೆ. ನಿನ್ನ ಬಳಿಗೆ ದೇವರಿದ್ದಾನಲ್ಲ, ನಿನಗೊಂದು ನಿರೀಕ್ಷೆ ಇದೆ. ನಿನ್ನ ಬಳಿಯಲ್ಲಿ ದೇವರಿದ್ದಾನಲ್ಲ, ನಿನಗೊಂದು ನಿರೀಕ್ಷೆ ಇದೆ. ನಿರೀಕ್ಷೆ ಕಳ್ಕೋಬೇಡ. ಸಣ್ಣ ನಂಬಿಕೆ ದೊಡ್ಡ ಅದ್ಭುತ ಕಾಣುವಂತೆ ಮಾಡ್ತದೆ. ನೀನ್ ಎಂಥ ಸ್ಥಿತಿಯಲ್ಲಿ ಹೋದಾಗ್ಯೂ ಸಹ ಸಣ್ಣ ನಂಬಿಕೆಯನ್ನ ಕಾಪಾಡ್ಕೋ. ನೀನ್ ಎಂಥದ್ದೇ ಸ್ಥಿತಿಯಲ್ಲಿ ಹೋದಾಗ್ಯೂ ಸಹ ಸಣ್ಣ ನಂಬಿಕೆಯನ್ನ ಕಾಪಾಡ್ಕೋ. ಯಾಕಂದ್ರೆ ನಿನ್ನ ಜೀವನದಲ್ಲಿ ಅತಿಶಯವಾದ ಅದ್ಭುತಗಳು ನೋಡ್ಲಿಕ್ಕಿದ್ಯಾ. ಇದನ್ನ ಮಾತ್ರ ನೀನ್ ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.